ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೈಸ್ಕೂಲ್ಗೆ ಸ್ವಾಗತ. ಜಾಗತಿಕ ಮಟ್ಟದಲ್ಲಿ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಅಥವಾ ಒಂದು ದೊಡ್ಡ ಹೆಸರು ಮಾಡಿದಂತಹ, ಸಿಕ್ಕಾಪಟ್ಟೆ ಡಿಸ್ಕಷನ್ಗಳಿಗೆ ಒಳಗಾದಂತಹ ಒಂದು ಜರ್ನಲಿಸಮ್ನ ಒಂದು ಸಂಸ್ಥೆಯ ಬಗ್ಗೆ ನಾನು ನಿಮಗೆ ಹೇಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದನ್ನು ನೀವು ಈ ಹಿಂದೆ ಭಾರತದಲ್ಲೂ ಕೂಡ ಒಂದು ಉದ್ಯಮಿಗೆ ಒಂದು ಪ್ರಾಬ್ಲಮ್ ಆದಾಗ ಈ ಒಂದು ವರದಿ ಸಂಸ್ಥೆಯ ಹೆಸರನ್ನು ಖಂಡಿತವಾಗ್ಲೂ ಕೇಳೇ ಇರ್ತೀರ. ಇದರ ಹೆಸರು ಹಿಂಡನ್ಬರ್ಗ್ ಅಂತ. ಈ ಹಿಂಡನ್ಬರ್ಗ್ ಅನ್ನುವಂತಹ ಸಂಸ್ಥೆ ವಿದೇಶದ್ದು. ಅಲ್ಲಿ ಈ ಒಂದು ಸಂಸ್ಥೆ ಹುಟ್ಕೊಳ್ಳುತ್ತೆ. ಕಾರಣ ಏನಪ್ಪಾ ಅಂದರೆ, ಯಾವುದೋ ಒಂದು ಸಂಸ್ಥೆ ಹುಟ್ಟೋದಕ್ಕೆ ಒಂದು ಉದ್ದೇಶ ಬೇಕಲ್ಲ. ಆ ಉದ್ದೇಶವನ್ನು ಇವ್ರು ಹೇಳ್ಕೊಳ್ಳೋದೇನು ಅಂದರೆ, ಅಂದರೆ ಸರ್ಕಾರಿ ಸಂಸ್ಥೆಗಳಲ್ಲಿ ನಡೆಯುವಂತಹ ಅವ್ಯವಹಾರಗಳನ್ನು ಇನ್ನೊಂದು ಮತ್ತೊಂದನ್ನು ಕಂಡುಹಿಡಿಯೋದಕ್ಕೆ ಸರ್ಕಾರ ಇದೆ. ಬಟ್ ಒಂದು ಕ್ಯಾಪಿಟಲಿಸ್ಟ್ ಪ್ರಪಂಚ ಅನ್ನೋದಿದೆ. ಅಂದರೆ ತುಂಬ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿರ್ತಾರೆ. ಅವರು ಒಂದು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡ್ತಾರೆ, ಸಿಕ್ಕಾಪಟ್ಟೆ ಲಾಭ ಮಾಡ್ತಾರೆ, ನಾಳೆ ದೊಡ್ಡದಾಗಿ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತಮ್ಮ ಒಂದು ಸಂಸ್ಥೆಗಳನ್ನು ಓಪನ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಇವ್ರಿಗೆ ಕ್ಯಾಪಿಟಲಿಸ್ಟ್ಗಳು ಅಂತ ನಾವು ಹೇಳ್ತೀವಿ, ಬಂಡವಾಳಶಾಹಿಗಳು ಅಂತ. ಇಂತಹ ಕ್ಯಾಪಿಟಲಿಸ್ಟ್ಗಳನ್ನು ಮಟ್ಟ ಹಾಕೋದಿಕ್ಕೆ, ಇಂತಹ ಕ್ಯಾಟ ಕ್ಯಾಪಿಟಲಿಸ್ಟ್ಗಳ ಮೇಲೆ ಕಣ್ಣಿಡೋದಕ್ಕೆ ನಮ್ಮ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಒಂದು ಸಂಸ್ಥೆ ಹೇಗೆ ರನ್ ಆಗುತ್ತೆ, ಅದು ಹೇಗೆ ರನ್ ಆಗ್ತಾ ಇದೆ, ತನ್ನ ಒಂದು ಇನ್ವೆಸ್ಟರ್ಗಳಿಗೆ ಎಷ್ಟು ಜೆನ್ಯೂನ್ ಆಗಿರುವಂತಹ ಲಾಭವನ್ನು ಕೊಡ್ತಾ ಇದೆ, ಮಾಹಿತಿಯನ್ನು ಕೊಡ್ತಾ ಇದೆ ಅನ್ನೋದನ್ನು ನಾವು ಹೇಗಾದರೂ ಒಂದು ತನಿಖಾ ವರದಿಯನ್ನು ಮಾಡಿ ಅದನ್ನು ಬಹಿರಂಗಗೊಳಿಸ್ತೀವಿ. ಸೊ ಇದರಿಂದ ಒಂದು ಯಾರು ಯಾವ ಕಂಪ್ನಿಯ ಒಂದು ಶೇರ್ಗಳನ್ನು ತಗೊಳ್ತಾರೋ, ಯಾವ ಕಂಪ್ನಿಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಅನ್ಕೋತಾರೋ ಅಂಥವ್ರು ಈ ವರದಿಗಳನ್ನು ಓದೋದ್ರಿಂದ ಅವರ ಒಂದು ಗೇನ್ಗೆ, ಅವರ ಒಂದು ಲಾಭಾಂಶಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಬಂದಂತಹ ಸಂಸ್ಥೆ ಈ ಹಿಂಡನ್ಬರ್ಗ್. ಆಲ್ಮೋಸ್ಟ್ ಒಂದು ವರ್ಷದಿಂದ ನಮ್ಮ ಭಾರತದ ಉದ್ಯಮಿಯಾಗಿರುವಂತಹ ಗೌತಮ್ ಅದಾನಿ ಅವ್ರ ಮೇಲೆ ಒಂದು ಕಾಂಟ್ರವರ್ಷಿಯ ಸ್ಟೇಟ್ಮೆಂಟನ್ನು ಈ ಒಂದು ಹಿಂಡನ್ಬರ್ಗ್ ಪತ್ರಿಕೆ ವರದಿಯನ್ನು ಮಾಡುತ್ತೆ. ಅದೇನು ಅಂದರೆ, ಈ ಥರ ಒಂದು ಗೌತಮ್ ಅದಾನಿ ಅವರ ಶೇರ್ಗಳು ಕುಸಿತಾ ಇದೆ, ಅವರು ಹೇಳ್ತಾ ಇರುವಷ್ಟು ಲಾಭಾಂಶವನ್ನು ಕೊಡೋದಕ್ಕೆ ಇನ್ವೆಸ್ಟರ್ಗಳಿಗೆ ಕೊಡೋದಕ್ಕೆ ಸಾಧ್ಯ ಆಗಲ್ಲ. ಬಟ್ ಅವರು ಒಂದು ಕುಕ್ಕಡಪ್ ಅಂದರೆ ಒಂದು ಆಡಿಟಿಂಗ್ ರಿಪೋರ್ಟಲ್ಲೇ ತಪ್ಪನ್ನು ಮಾಡಿದ್ದಾರೆ. ಸುಮ್ಮನೆ ಅವ್ರ ಕಂಪ್ನಿ ಲಾಭದಲ್ಲಿದೆ, ತುಂಬ ಇನ್ವೆಸ್ಟರ್ಗಳು ಬಂದು ಅದಕ್ಕೆ ಇನ್ವೆಸ್ಟ್ ಮಾಡಲಿ ಅನ್ನೋ ಒಂದು ಕಾರಣದಿಂದಾಗಿ ಫೇಕ್ ವರದಿಗಳನ್ನು, ಫೇಕ್ ಒಂದು ಇನ್ಫಾರ್ಮೇಷನನ್ನು ಅವ್ರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರು ಇನ್ವೆಸ್ಟ್ ಮಾಡಬೇಡಿ ಅನ್ನೋ ಒಂದು ಸ್ಟೇಟ್ಮೆಂಟನ್ನು, ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟನ್ನು ಅವರು ತಮ್ಮ ಒಂದು ಹಿಂಡನ್ಬರ್ಗ್ ಅನ್ನುವಂತಹ ಪತ್ರಿಕೆಯಲ್ಲಿ ಪ್ರಕಟಿಸ್ತಾರೆ. ಸೊ ಇದನ್ನು ಓದಿದಂತಹ ಇನ್ವೆಸ್ಟರ್ಗಳು ಏನು ಮಾಡ್ತಾರೆ ಅಂದರೆ, ಅವರ ಒಂದು ಶೇರ್ಗಳನ್ನು ಇಮಿಡಿಯೇಟಾಗಿ ವಾಪಸ್ ತಗೊಳ್ತಾ ಹೋಗ್ತಾರೆ. ಆವಾಗ ಕಂಪ್ನಿ ಆರಾಮಾಗಿ ಬಿದ್ದು ಹೋಗುತ್ತೆ. ಸೊ ಇದು ಅವರಿಂದ ಆದಂತಹ ಒಂದು ಭಾರತದ ಉದ್ಯಮಿಯ ಮೇಲಾದಂತಹ ಒಂದು ಪರಿಣಾಮ. ಸೊ ಈ ಸಂಸ್ಥೆ ಹೇಗೆ ಹುಟ್ಕೊಳ್ತು ಅಂದರೆ, ಇದು ವರದಿ ಮಾಡೋದಕ್ಕೆ ಪ್ರಾರಂಭ ಆಯಿತು. ಸಿಕ್ಕಾಪಟ್ಟೆ ರೆಗ್ಯುಲರ್ ಆಗಿ ದೊಡ್ಡ ದೊಡ್ಡ ಕಂಪ್ನಿಗಳ ಮೇಲೆ ಇದು ವರದಿ ಮಾಡೋದಕ್ಕೆ ಪ್ರಾರಂಭ ಆಯಿತು. ಅದರಲ್ಲಿ ಶೇರ್ನ ಯಾವ ಥರ ಹಾಕಬೇಕು, ಯಾವ ಥರ ತೆಗಿಬೇಕು, ಎಷ್ಟು ಲಾಭಕ್ಕೆ ನೀವು ಈ ಕಂಪ್ನಿ ಶೇರ್ಗಳನ್ನು ತಗೋಬೋದು, ಎಷ್ಟು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಈ ಥರದ ವರದಿಗಳನ್ನು ಪ್ರಕಟ ಮಾಡ್ತಾ ಹೋಯಿತು. ಒಂದು ಆ ಥರದ ಒಂದಷ್ಟು ಕಾನ್ಸೆಪ್ಟ್ಗಳ ಮೇಲೆ ಈ ಒಂದು ವರದಿ ಪತ್ರಿಕೆ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ನಂಬೋದಕ್ಕೆ ಪ್ರಾರಂಭ ಮಾಡಿದ್ರು. ಸೊ ಈ ಒಂದು ಇಲ್ಲಿ ವರದಿಗಳು ಏನು ಪ್ರಕಟ ಆಗುತ್ತೋ ಅದೇ ವರದಿಯ ಆಧರಿಸಿ ಅವರು ಇನ್ವೆಸ್ಟ್ಮೆಂಟ್ಗಳನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ.
ಯಾವಾಗ ಹಿಂಡನ್ಬರ್ಗ್ ಅನ್ನುವಂತಹ ಈ ಸಂಸ್ಥೆಯ ವರದಿ ಪತ್ರಿಕೆ ಸಿಕ್ಕಾಪಟ್ಟೆ ಸರ್ಕ್ಯುಲೇಷನ್ ಸ್ಟಾರ್ಟ್ ಆಗುತ್ತೋ, ಇವರು ಮತ್ತೆ ಅದರ ಮುಂದುವರೆದ ಭಾಗವಾಗಿ ಏನಾದರೂ ಮಾಡಬೇಕು ಅಂತ ಅನ್ಕೋತಾರೆ. ಆವಾಗ ಇವರು ಸ್ಟಾರ್ಟ್ ಮಾಡೋದು ಒಂದು ಕನ್ಸಲ್ಟೆನ್ಸಿಯನ್ನು. ಸೊ ಈ ಕನ್ಸಲ್ಟೆನ್ಸಿ ಅಂದರೆ ಏನು ಅಂದರೆ, ಯಾರು ಶೇರ್ ಮಾರ್ಕೆಟ್ಗಳಲ್ಲಿ ದುಡ್ಡನ್ನು ಹೂಡಿಕೆ ಮಾಡಬೇಕು ಅಂದರೆ ಇವರ ವರದಿಯನ್ನು ಎಷ್ಟೋ ಜನ ಓದಿರದೇ ಇರ್ಬೋದು ಅಥವಾ ಅದು ಅರ್ಥ ಆಗದೇ ಇರ್ಬೋದು. ಅಂಥವ್ರು ಬಂದು ಇವರ ಒಂದು ಕನ್ಸಲ್ಟೆನ್ಸಿಯನ್ನು ಅಪ್ರೋಚ್ ಮಾಡಿದ್ರೆ ಇವರು ಯಾವ ಶೇರ್ಗಳಿಗೆ ದುಡ್ಡು ಹಾಕಬೇಕು ಅಂತ ಹೇಳ್ತಾರೆ, ಅಥವಾ ಇವರೇ ಇವ್ರಿಗೆ ಆ ದುಡ್ಡನ್ನು ಇನ್ವೆಸ್ಟ್ ಮಾಡಿದ್ರೆ ಇವರೇ ಅದನ್ನು ಶೇರ್ ಮಾರ್ಕೆಟ್ ಮೇಲೆ ಹೂಡಿಕೆ ಮಾಡಿ ವಿತೌಟ್ ಎನಿ ರಿಸ್ಕ್ ನಿಮಗೊಂದು ಇಷ್ಟರಿಂದ ಇಷ್ಟು ಪರ್ಸೆಂಟ್ ಮಾರ್ಜಿನನ್ನು ನಾವು ಕೊಡ್ತೀವಿ ಅಂತ ಈ ಸಂಸ್ಥೆ ಹೇಳ್ಕೊತಾ ಬರ್ತಾ ಇತ್ತು. ಸೊ ಯಾವಾಗ ಈ ಒಂದು ಕನ್ಸಲ್ಟೆನ್ಸಿ ಅನ್ನೋದು ಪ್ರಾರಂಭ ಆಗುತ್ತೋ ಆವಾಗ ತುಂಬ ಜನ ಇನ್ವೆಸ್ಟರ್ಗಳು ಡೈರೆಕ್ಟಾಗಿ ಇವರು ಇವ್ರ ಹತ್ರನೇ ಬಂದು ದುಡ್ಡು ಕೊಟ್ಟು ಹೋಗೋದು. ಅಂದರೆ ಈ ನೀವು ಇನ್ವೆಸ್ಟ್ ಮಾಡಿ ನಮಗೆ ಲಾಭ ಕೊಡಿ, ನಮಗೆ ರಿಸ್ಕೇ ಬೇಡ, ನೀವು ಮಧ್ಯದಲ್ಲಿ ಇದ್ಬಿಟ್ರೆ ಸಾಕು ಅನ್ನೋ ಒಂದು ರೀತಿಯಲ್ಲಿ ತುಂಬ ಜನ ಇನ್ವೆಸ್ಟರ್ಗಳು ಇವ್ರ ಕಂಪ್ನಿಗೆ ಬರೋದಕ್ಕೆ ಪ್ರಾರಂಭ ಆಗ್ತಾರೆ. ಸೊ ಇವರೀಗ ಮಿಡಲ್ ಮ್ಯಾನ್. ಶೇರ್ ಮಾರ್ಕೆಟ್ ಅನ್ನೋದು ಯಾವತ್ತೂ ಲಾಭ ಕೊಡುತ್ತೆ ಅಂತ ಹೇಳೋದಕ್ಕಾಗಲ್ಲ, ಯಾವತ್ತೂ ನಷ್ಟನೂ ಕೊಡುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಇದು ಜಸ್ಟ್ ಲೈಫ್ ಆಫ್ ಚಿಟಿಕೆ ಥರ, ಚಿಟಿಕೆ ಥರ ಒಂದು ಲೈಫ್ ಅದಲ್ಲಿ. ಸೊ ಅದು ಎಲ್ಲದಕ್ಕೂ ಕೂಡ ಪ್ರಾಫಿಟ್ ಆ್ಯಂಡ್ ಲಾಸ್ಗೆ ನೀವು ರೆಡಿ ಇದ್ದರೆ ಮಾತ್ರ ಆ ಒಂದು ಶೇರ್ ಮಾರ್ಕೆಟ್ಗೆ ಹೋಗಬೇಕು. ಅದು ಓವರ್ the night ನೀವು ಶ್ರೀಮಂತರಾಗ್ಬೋದು, ಇಲ್ಲ ಓವರ್ the night ನೀವು ಬೀದಿಗೂ ಬರ್ಬೋದು. ಸೊ ಆ ಥರದ್ದೊಂದು. ಸೊ ಹಿಂಡನ್ಬರ್ಗ್ ಇದೇ ಥರದ ಒಂದು ಶೇರ್ ಮಾರ್ಕೆಟ್ಗಳಿಗೆ ದುಡ್ಡು ಹಾಕ್ತಾ ಹೋದಾಗ ಒಂದೆರಡು ಸರಿ ಲಾಸು ಲಾಭಗಳನ್ನು ಅನುಭವಿಸ್ತಾ ಹೋಗುತ್ತೆ. ಆವಾಗ ಏನಾಗುತ್ತೆ, ಒಂದು ಸ್ವಲ್ಪ ಲಾಸ್ಗಳನ್ನು ಅನುಭವಿಸಿದಾಗ ಜನಕ್ಕೆ ಒಂದು ಸ್ವಲ್ಪ ಅರ್ಥ ಆಗ್ತಾ ಹೋಗುತ್ತೆ, ಇವ್ರೇನು ಸಿಕ್ಕಾಪಟ್ಟೆ ಸುದ್ದಿಯನ್ನು ಪ್ರಕಟ ಮಾಡ್ತಾರೆ, ಯಾವ ಶೇರ್ಗಳಿಗೆ ಹೆಂಗೆ ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನ ಇವರೇ ಹೇಳ್ತಾರೆ, ಬಟ್ ಸ್ಟಿಲ್ ಇವರು ಕೂಡ ಲಾಸಲ್ಲಿದ್ದಾರೆ ಅನ್ನೋ ಒಂದು ಸರ್ಕಮ್ಸ್ಟೆನ್ಸ್ ಎಲ್ಲರಿಗೂ ಗೊತ್ತಾದ ಗೊತ್ತಾಗ್ತಾ ಹೋದಾಗ ಇನ್ವೆಸ್ಟರ್ಗಳ ಸಂಖ್ಯೆ ಒಂದು ಸ್ವಲ್ಪ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಯಾವಾಗ ಇನ್ವೆಸ್ಟರ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೋ ಇವರು ಆ ಒಂದು ಷೇರುಪೇಟೆಯಲ್ಲಿ ತಮ್ಮ ಒಂದು ಹಸ್ತಕ್ಷೇಪವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಏನು ಅಂದರೆ, ಈಗ ಯಾವುದೋ ಒಂದು ಶೇರ್ಗಳನ್ನು ಇವರು ಬೈ ಮಾಡಿರ್ತಾರೆ ಅಂತ ಅನ್ಕೊಳ್ಳಿ. ಆ ಒಂದು ಶೇರ್ಗಳು ಇನ್ನೇನು ಬೀಳ್ತಾ ಇದೆ ಅನ್ನುವಂತಹ ಸಮಯದಲ್ಲಿ ಇದರ ಒಂದು ಅಪೋನೆಂಟ್ ಶೇರ್ ಹೋಲ್ಡರ್ ಇರ್ತಾನ, ಅಂದರೆ ಕಾಂಪಿಟೇಟರ್ ಇರ್ತಾನಲ್ಲ, ಅವನ ಸಂಸ್ಥೆಯ ಮೇಲೆ ಒಂದು ಸುಳ್ಳು ಸುದ್ದಿಯನ್ನು ಪ್ರಕಟ ಮಾಡಿ ಹಿಂಡನ್ಬರ್ಗಲ್ಲಿ ತಮ್ಮ ಒಂದು ಸುದ್ದಿ ಸಂಸ್ಥೆಯಲ್ಲಿ ಬಿತ್ತರಿಸ್ಬಿಡೋದು. ಸೊ ಅದನ್ನು ಓದಿದಂತಹ ಎಷ್ಟೋ ಇನ್ವೆಸ್ಟರ್ಗಳು ಆ ಒಂದು ಕಂಪನಿಯಿಂದ ಶೇರ್ಗಳನ್ನು ವಾಪಸ್ ತೊಗೊಂಡ್ಬಿಡ್ತಾರೆ. ಆಟೋಮೆಟಿಕಲಿ ಆ ಕಂಪ್ನಿ ಬೀಳುತ್ತೆ. ಆ ಕಂಪ್ನಿ ಬಿದ್ದರೆ ನೆಕ್ಸ್ಟ್ ಕಂಪ್ನಿ ಯಾವುದಿರುತ್ತಲ್ಲ ಅದು ಲಾಭಕ್ಕೆ ಹೋಗುತ್ತೆ. ಸೊ ನೆಕ್ಸ್ಟ್ ಕಂಪ್ನಿ ಅಂದರೆ ಯಾವುದು? ಈ ಹಿಂಡನ್ಬರ್ಗ್ನ ಕನ್ಸಲ್ಟೆನ್ಸಿ ಹೂಡಿಕೆ ಮಾಡಿರುವಂತಹ ಸಂಸ್ಥೆನೇ ನೆಕ್ಸ್ಟ್ ಪೊಸಿಷನಲ್ಲಿ ಇರುತ್ತೆ. ಸೊ ಯಾವಾಗ ಫಸ್ಟ್ ಪೊಸಿಷನಲ್ಲಿರುವ ಸಂಸ್ಥೆಯ ಮೇಲೆ ಇವರೊಂದು ವರದಿ ಪ್ರಕಟ ಮಾಡಿ ಅಲ್ಲಿಂದ ಶೇರ್ ಹೋಲ್ಡರ್ಗಳು ತಮ್ಮ ಶೇರ್ಗಳನ್ನು ವಾಪಸ್ ತಗೊಳ್ತಾರೋ ಆವಾಗ ನೆಕ್ಸ್ಟ್ ಕಂಪನಿ ಲಾಭ ಮಾಡ್ತಾ ಹೋಗುತ್ತೆ. ಸೊ ಈ ಥರದ ಒಂದು ಅಡ್ಡದಾರಿಯನ್ನು ಹಿಡಿತು ಅಂತಲೇ ಹೇಳ್ಬೋದು. ಲಿಟ್ರಲಿ ಇದೊಂದು ಅಡ್ಡದಾರಿನ ಹಿಡಿತು ಅಂತ ಹೇಳ್ಬೋದು. ಸೊ ಈ ಥರದ ಒಂದು ಹಿಂಡನ್ಬರ್ಗ್ ಕನ್ಸಲ್ಟೆನ್ಸಿ ಈ ಥರದ ಒಂದು ಹಾದಿಯನ್ನು ಹಿಡಿದಾಗ ಒಂದು ಸಾರಿ ಎರಡು ಸಾರಿ ಸಿಕ್ಕಾಪಟ್ಟೆ ಈ ಥರದ ರೆಗ್ಯುಲರ್ ಇವ್ರು ಹೇಳ್ತಿರೋದೇ ನಿಜ ಆಗ್ತಿದೆ ಶೇರ್ ಮಾರ್ಕೆಟಲ್ಲಿ ಅಂತ ಯಾವಾಗ ಅನಿಸ್ತಾ ಹೋಗುತ್ತೋ, ಕಂಪ್ನಿ ಯಾವಾಗ ಲಾಭ ಮಾಡ್ತಾ ಇದೆ ಸಿಕ್ಕಾಪಟ್ಟೆ ಅಂತ ಅನಿಸ್ತಾ ಹೋಗುತ್ತೋ, ಇನ್ವೆಸ್ಟರ್ಗಳು ಇವರ ಸಂಸ್ಥೆಗಳಿಗೆ ಡೈರೆಕ್ಟ್ ಶೇರ್ ಮಾರ್ಕೆಟಿಗೆ ಬರೋ ಬದಲು ಮಿಡಲ್ ಮ್ಯಾನ್ ಆಗಿ ಇವ್ರನ್ನ ಇಟ್ಕೊಂಡು ಇವ್ರ ಮುಖಾಂತರ ಶೇರ್ ಮಾರ್ಕೆಟಿಗೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದರಲ್ಲಿ ಇವ್ರಿಗೆ ಇಷ್ಟು ಪರ್ಸೆಂಟ್ ಕಮಿಷನ್ ಅಂತ ಈ ಕಂಪ್ನಿ ಕಮಿಷನ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಸೊ ಹೀಗೇನೆ ಅದಾನಿ ಅವರ ಶೇರನ್ನು ಕೂಡ ಇವರು ಯಾವಾಗ ಅದಾನಿ ಅವರ ಶೇರ್ಗಳು ತುಂಬ ಅಪ್ಪು ಹೋಗ್ತಾ ಇತ್ತೋ ಇವರು ಅದರ ನೆಕ್ಸ್ಟ್ ಕಂಪ್ನಿಯಲ್ಲೇ ಇನ್ವೆಸ್ಟ್ ಮಾಡಿರ್ತಾರೆ, ಅದಾನಿ ಅವರ ಕಂಪ್ನಿಯಲ್ಲೂ ಇವ್ರು ಇನ್ವೆಸ್ಟ್ ಮಾಡಿರಲ್ಲ. ಸೊ ಯಾವಾಗ ಅದಾನಿ ಅವರ ಶೇರ್ಗಳು ಮುಂದೆ ಅಪ್ಪಾಗ್ತಾ ಇದೆ ಅಂತ ಗೊತ್ತಾಗುತ್ತೋ ಅವರ ವಿರುದ್ಧವಾಗಿ ಒಂದು ಸುಳ್ಳು ಸುದ್ದಿಯನ್ನು ಪ್ರಕಟಿಸ್ತು ಅಂತ ಇದು ನಾನು ಹೇಳ್ತಾ ಇರೋ ಮಾತಲ್ಲ, sebi ಹೇಳ್ತಾ ಇರೋ ಮಾತು. sebi ಅಂದರೆ Security Exchange Board of India ಅಂತ. ನೀವೇನು ಶೇರ್ ಮಾರ್ಕೆಟು ನಾವು N S C B S C ಅಂತ ಅಂದರೆ Bombay Stock Exchange, National Stock Exchange ಈ ಥರದ್ದೆಲ್ಲ ಏನೇನೆಲ್ಲ ನೋಡ್ತಾ ಇದ್ದೀವಲ್ಲ, ಒಂದು ಅಪ್ಲಿಕೇಶನ್ ಮುಖಾಂತರ ನೀವು ಶೇರ್ಗಳನ್ನು ಬೈ ಮಾಡ್ತಾ ಇರೋದು, ಸೆಲ್ ಮಾಡ್ತಾ ಇರೋದು, ಅದು ಝೀರೋದು ಆಗಿರ್ಬೋದು, ಗ್ರೋ ಆಗಿ ಹಿಂಗೆ ಸುಮಾರು ಅಪ್ಲಿಕೇಶನ್ಗಳಿದ್ದಾವೆ. ಈ ಅಪ್ಲಿಕೇಶನ್ಗಳ ಮುಖಾಂತರ ನೀವು ಏನು ಶೇರ್ಗಳನ್ನು ಬೈ ಆ್ಯಂಡ್ ಸೆಲ್ ಮಾಡ್ತಾ ಇದ್ದಾರಲ್ಲ, ಇದೆಲ್ಲ ಕೂಡ ಸೆಬಿಯ ಅಂಡರಲ್ಲೇ ಬರುತ್ತೆ. ಸೊ ಆ sebi ಅನ್ನೋದು ಒಂದು ಕಂಟ್ರೋಲಿಂಗ್ ಬೋರ್ಡ್, ಅದು ಈ ಒಂದು ಶೇರ್ ಮಾರ್ಕೆಟ್ನ ಕಂಟ್ರೋಲಿಂಗ್ ಬೋರ್ಡ್. ಸೊ ಅವರು ಯಾವಾಗ ಅದಾನಿಯವರ ಒಂದು ಫ್ರಾಡ್ಲೆಂಟ್ ಆಗಿ ವ್ಯವಹಾರಗಳನ್ನು ಮಾಡ್ತಿದ್ದಾರೆ ಅಂತ ಹಿಂಡನ್ಬರ್ಗ್ ವರದಿಯನ್ನು ಪ್ರಕಟಿಸುತ್ತೋ ಆವಾಗ ಅವರು sebi ಅದನ್ನು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತ ಅದಾನಿ ಅವರ ಕಂಪ್ನಿಗೆ ಹೋದಾಗ ಅಲ್ಲಿ ಏನೂ ತಿರಳಿಲ್ಲ, ಇವ್ರು ಹೇಳ್ತಿರೋದೆಲ್ಲ ಸುಳ್ಳು ಅಂತ sebi ಒಂದು ಡಿಕ್ಲರೇಷನನ್ನು ಕೊಡುತ್ತೆ. ಸೊ ಇವರ ಶೇರ್ ಮೌಲ್ಯಗಳನ್ನು ಹೆಚ್ಚಿಸ್ಕೊಳ್ಳೋದಕ್ಕೋಸ್ಕರ ಯಾರೊಬ್ಬ ಕಾಂಪಿಟೇಟರ್ ಇರ್ತಾನೋ ಅವನ ಮೇಲೆ ಅವನ ವಿರುದ್ಧ ಒಂದಷ್ಟು ಸುದ್ದಿಗಳನ್ನು ನೆಗೆಟಿವ್ ಆಗಿ ತೋರಿಸ್ಬಿಡೋದು. ಸೊ ಜನ ಇಮ್ಮಿಡಿಯೇಟ್ ಆಗಿ ಅದಕ್ಕೆ ರಿಯಾಕ್ಟ್ ಮಾಡ್ತಾರೆ, ಅದರಿಂದ ಅವ್ರ ಕಂಪ್ನಿ ಕುಸಿಯುತ್ತೆ, ಅದರಿಂದ ಇವರು ಲಾಭ ಮಾಡ್ತಾರೆ. ಸೊ ಈ ಥರದ ಒಂದು ಸಂಸ್ಥೆ ಇದು. ಇದು ಇವಾಗ ಕ್ಲೋಸ್ ಆಗ್ತ ಕ್ಲೋಸ್ ಆಗುತ್ತೆ ಅಂತ ತ ಅವರ ಒಂದು ಸಿ ಇ ಒನೇ ಇದನ್ನು ಹೇಳ್ತಾ ಇದ್ದಾರೆ. ಸೊ ಹಿಂಡನ್ಬರ್ಗನ್ನು ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ, ನಾವು ಏನು ಉದ್ದೇಶಕ್ಕೋಸ್ಕರ ಬಂದ್ವೋ ಆ ಉದ್ದೇಶ ಈಡೇರ್ತು. ಸೊ ಈ ಒಂದು ಬ್ಯುಸಿಯಲ್ಲಿ ನಾವು ಸಿಕ್ಕಾಪಟ್ಟೆ ವರದಿ ಮಾಡಬೇಕು ಅನ್ನೋ ಬ್ಯುಸಿಯಲ್ಲಿ ನಮ್ಮ ಒಂದು ಫ್ಯಾಮಿಲಿಗೆ, ನಮ್ಮ ಒಂದು ಪರ್ಸ್ನಲ್ ಲೈಫ್ಗೆ ನಾವು ಅವಕಾಶವನ್ನು ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಇನ್ನು ಮೇಲೆ ನಾವು ಪರ್ಸ್ನಲ್ ಲೈಫನ್ನು ಇಂಪ್ರೂವ್ ಮಾಡ್ಕೋಬೇಕು ಅಂತ ನಾವು ಇಲ್ಲಿಗೆ ಈ ಕಂಪ್ನಿಯನ್ನು ಕ್ಲೋಸ್ ಮಾಡ್ತಾ ಇದೀವಿ. ಬಟ್ ಇದು ಯಾವ ಥರ ಒಂದು ಕಾರ್ಯವೈಖರಿಯನ್ನು ನಡೆಸ್ತು ಅನ್ನೋದ್ರ ಬಗ್ಗೆ ನಾವು ಮುಂದಿನ ಪೀಳಿಗೆಗೆ ಹೇಳ್ಕೊಡ್ತೀವಿ, ಖಂಡಿತವಾಗ್ಲೂ ಇದನ್ನು ಪಬ್ಲಿಕ್ ಮಾಡ್ತೀವಿ, ಸದ್ಯಕ್ಕೆ ಇದನ್ನು ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತು ಕ್ಲೋಸ್ ಮಾಡೋ ಹಂತಕ್ಕೆ ಬಂದಿದೆ. ಅಂದರೆ ನೀವು ಒಂದು ಲೆಕ್ಕಾಚಾರ ಮಾಡ್ಕೊಳ್ಳಿ, ಪ್ರಪಂಚದಲ್ಲಿರುವಂತಹ ಎಷ್ಟೋ ಕಂಪನಿಗಳ ಮೇಲೆ ಇದು ಪ್ರಭಾವ ಬೀರಿ ಕ್ಲೋಸ್ ಮಾಡಿಸೋ ಹಂತಕ್ಕೆ ಕೂಡ ಬಂದಿತ್ತು. ಈಗೇನು ಗೌತಮ್ ಅದಾನಿ ಅವ್ರ ಮೇಲೆ ಮಾಡಿದಂತಹ ಆರೋಪ ಏನಿತ್ತಲ್ಲ ಅದು ಕೂಡ ಇನ್ನೇನು ಅದಾನಿ ಶೇರ್ಸ್ಗಳು ಮುಗುಳು ಮುಳುಗೆ ಹೋಯಿತು, ಅದಾನಿ ಅವ್ರು ಮುಳುಗೆ ಹೋದರು, ಇನ್ಮೇಲೆ ಅವ್ರ ಹೆಸರೇ ಇರೋದಿಲ್ಲ, ಅವ್ರ ಕಂಪ್ನಿ ಅನ್ನೋದು ಹೋಯಿತು ಅನ್ನೋ ಲೆವೆಲ್ಗೆ ಎಲ್ಲ ಇಂಟರ್ನ್ಯಾಷ್ನಲಿ ಇದೊಂದು ಟಾಕ್ ಆಗಿತ್ತು. ಬಟ್ ಸ್ಟಿಲ್ ಗೌತ ಗೌತಮ್ ಅದಾನಿ ಅವರ ಶೇರ್ ಇವತ್ತು ಮೇಲ್ ಮೇಲಕ್ಕೆ ಹೋಗ್ತಾನೆ ಇದೆ. ಅವರಲ್ಲಿ ಇನ್ವೆಸ್ಟರ್ಗಳು ಇನ್ನೂ ಹಾಗೆ ಇದ್ದಾರೆ, ಪ್ರಾಪರ್ ಇನ್ವೆಸ್ಟ್ಮೆಂಟ್ ನಡೀತಾ ಇದೆ, ಪ್ರಾಪರ್ ಕಂಪ್ನಿ ಬೇರೆ ಬೇರೆ ಕಡೆ ತನ್ನ ಒಂದು ಹೂಡಿಕೆಯನ್ನು ಮಾಡಿ ಗ್ರೋ ಆಗ್ತಾ ಇದೆ. ಬಟ್ ಸ್ಟಿಲ್ ಅವರ ವಿರುದ್ಧ ಒಂದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಂತಹ ಈ ಸಂಸ್ಥೆ ಇವತ್ತು ಕ್ಲೋಸ್ ಆಗೋ ಹಂತಕ್ಕೆ ಬಂದಿದೆ. ಈ ಥರದ ವರದಿ ಸಂಸ್ಥೆಗಳೇನಿದಾವಲ್ಲ ತಮ್ಮ ಒಂದು ಲೇಖನಿಯನ್ನೇ ಆಧಾರವಾಗಿಟ್ಕೊಂಡು ಸಿಕ್ಕಾಪಟ್ಟೆ ವ್ಯತಿರಿಕ್ತವಾದಂತಹ ವರದಿಗಳನ್ನು ಪ್ರಕಟಿಸ್ತಾ ಅವರು ಲಾಭ ಮಾಡ್ತಿರ್ತಾರೆ. ಸೊ ಇಲ್ಲಿ ಅವ್ರು ಬಂದರು ಈ ಒಂದು ಫ್ರಾಡುಲೆಂಟ್ ಆಗಿರುವಂತಹ ವರದಿಗಳನ್ನು ಎಷ್ಟು ಜೆನ್ಯೂನ್ ಇತ್ತೋ, ಎಷ್ಟು ಫ್ರಾಡ್ಲಿ ಫ್ರಾಡ್ ಇತ್ತು ಅದ್ರ ಬಗ್ಗೆ ನಮಗೂ ಮಾಹಿತಿ ಇಲ್ಲ, ಬಟ್ ಸ್ಟಿಲ್ ನಾವು ಕಣ್ಣಿಂದ ನೋಡಿದ್ದಷ್ಟೇ ಹೇಳ್ಬೋದು. ಸೊ ಈ ಥರದ ವರದಿಗಳನ್ನು ಅವ್ರು ಮಾಡಿದ್ರು, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡ್ರು, ಇವತ್ತು ಎಕ್ಸಿಟ್ ಆಗ್ತಾ ಇದ್ದಾರೆ ಅವರು, ಬೇರೆ ಕಾರಣಗಳಿಂದ ಎಕ್ಸಿಟ್ ಆಗ್ತಾ ಇದ್ದಾರೆ. ಸೊ ಈ ಥರದವರು ದಿನನಿತ್ಯ ಮಾರ್ಕೆಟಲ್ಲಿ ಬರ್ತಾನೆ ಇರ್ತಾರೆ. ಸೊ ಶೇರ್ ಮಾರ್ಕೆಟ್ ಅನ್ನೋದು ಇಲ್ಲಿ ಯಾರನ್ನೂ ಕೂಡ ಲಾಂಗ್ ಟೈಮಲ್ಲಿ ನಂಬೋದಕ್ಕೂ ಆಗಲ್ಲ, ಯಾರನ್ನೂ ಕೂಡ ನಂಬದೇ ಇರೋದಕ್ಕೂ ಆಗಲ್ಲ. ಎಲ್ಲ ನಮ್ಮ ನಮ್ಮ ಒಂದು ವಿವೇಚನೆಗೆ ಬಿಟ್ಟಂತಹ ವಿಚಾರ. ಸೊ ಹಾಗಾಗಿ ಶೇರ್ ಮಾರ್ಕೆಟಲ್ಲಿ ಯಾರು ಹೂಡಿಕೆ ಮಾಡಬೇಕು ಅನ್ನೋರು ಯಾವುದೋ ಒಂದು ಸಂಸ್ಥೆಯ ಆಧಾರಿತವಾಗಿ, ಯಾವುದೋ ಒಂದು ವ್ಯಕ್ತಿಯ ಆಧಾರಿತವಾಗಿ ಇಲ್ಲಿ ಏನೂ ನಡೆಯಲ್ಲ, ಏನೂ ಆಗಲ್ಲ, ನೀವು ಲಾಭನೂ ಮಾಡೋದಕ್ಕಾಗಲ್ಲ. ನಿಮ್ಮ ಒಂದು ಸ್ವಯಂ ವಿವೇಚನೆಯ ಆಧಾರದ ಮೇಲೆ, ನಿಮ್ಮ ಒಂದು ಮಾರ್ಕೆಟ್ ಸ್ಟಡಿ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ಆಧಾರದ ಮೇಲೆ ನೀವು ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಉತ್ತಮ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇಲ್ಲ ಅಂದರೆ please don't go for share market. Share ಮಾರ್ಕೆಟಿಗೆ ನಾವು ಯಾರು ಹೋಗೋದೇ ಬೇಡ. ಸೊ ಇದಾಗಿತ್ತು ಇಂದಿನ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇನ್ಫಾರ್ಮೇಟಿವ್ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಜೈ ಹಿಂದ್.